ಇನ್ಫ್ಲೋ ಜಾಸ್ತಿ ಆಗ್ತಾ ಇದೆ ಮತ್ತು ಜನ ಜಾಸ್ತಿ ಬರ್ತಿದ್ದಾರೆ ಪ್ಯಾನಿಕ್ ಆಗಿ. ನಿಮ್ಮ ಅನಿಸಿಕೆ ಹೇಗಿದೆ ಸರ್? ಮೊದಲು ಹೇಗಿತ್ತು?
ಏನು ಕಳೆದ ಒಂದು ತಿಂಗಳಲ್ಲಿ ಇದ್ದ ಹೊರರೋಗಿಗಳ ಸಂಖ್ಯೆಗಿಂತ ಈಗ ನಮ್ಗೆ ತುಂಬ ಜಾಸ್ತಿನೇ ಆಗಿದೆ. ಕಳೆದ ತಿಂಗಳೆಲ್ಲ ನಮಗೆ 500ರಿಂದ 600 ಜನ ಬರ್ತಾಯಿದ್ರು. ಈಗ ಅದು 800ರಿಂದ 1000 ಜನಕ್ಕೆ ಏರ್ಪಟ್ಟಿದೆ. ಮಾಧ್ಯಮದಲ್ಲಿ ವರದಿ ಆಗಿರುವಂಥ ಹಾಸನ್, ಮಂಡ್ಯ ಮತ್ತು ರಾಜ್ಯದ ಇನ್ನಿತರ ಕಡೆ ಆಗಿರುವಂಥ ಕೆಲವು ಹೃದಯಾಘಾತಗಳ ಸುದ್ದಿಗಳನ್ನ ತಿಳಿದು ಜನರು ಸ್ವಲ್ಪ ಮಟ್ಟಿಗೆ ಪ್ಯಾನಿಕ್ ಆಗಿ ಬರ್ತಾ ಇದ್ದಾರೆ. ದಯಮಾಡಿ ನಂದು ಸಾರ್ವಜನಿಕರಲ್ಲಿ ಒಂದು ವಿನಂತಿ, ಎಲ್ಲರಿಗೂ ಎಲ್ಲ ಎದೆನೋವು ಕೂಡ ಹಾರ್ಟ್ ಅಟ್ಯಾಕ್ ಆಗಿರೋದಿಲ್ಲ. ಅದು ಮೊದಲನೇದಾಗಿ. ಎದೆನೋವು ಲಕ್ಷಣಗಳೇ ಬೇರೆ ಥರ ಇರುತ್ತೆ. ಆ್ಯಕ್ಚುಲಿ ತೀವ್ರತರನಾದ ಎದೆನೋವು, ಅದು ತಡ್ಕೊಳಕ್ಕಾಗದೇ ಇರೋಷ್ಟು ಎದೆನೋವು ಇರುತ್ತೆ. ಅದ್ರ ಜೊತೆಗೆ ಎಡಗಡೆ ತೋಳು ಕೂಡ ನೋವಿರುತ್ತೆ. ಅದ್ರ ಜೊತೆಗೆ ಕೆಲವರಿಗೆ ಜಾ ಅಂದರೆ ಎಡಗಡೆ ದವಡೆ ಕೂಡ ನೋವು ಬರ್ಬೋದು. ಜೊತೆಗೆ ತುಂಬ ಬೆವರುವಿಕೆ ಇರುತ್ತೆ ಮತ್ತು ತುಂಬ ಸುಸ್ತಿರುತ್ತೆ. ಇವೆಲ್ಲ ಸಿಂಪ್ಟಮ್ಸ್ ಇದ್ದಾಗ ಅವರು ಬಂದು ಹಾಸ್ಪಿಟ್ಲಿಗೆ ಬಂದು ತಪಾಸಣೆ ಮಾಡಿಸ್ಕೊಳ್ಳೋದು ಉತ್ತಮ. ಯಾಕೆಂದರೆ ಎಲ್ಲ ಎದೆನೋವುಗಳು, ಕೆಲವು ಎದೆನೋವುಗಳು 5ರಿಂದ 10 ನಿಮಿಷ ಬರುತ್ತೆ ಹೋಗುತ್ತೆ, ಅವೆಲ್ಲ ಹಾರ್ಟ್ ಅಟ್ಯಾಕ್ ಅಲ್ಲ. ನಾವು ಒಟ್ಟಿನಲ್ಲಿ ಒಂದು ಹೇಳಕ್ಕೆ ಏನಪ್ಪ ಇಚ್ಛೆ ಪಡ್ತಾ ಇದ್ದೀನಿ ಸಾರ್ವಜನಿಕರಿಗೆ ಅಂದರೆ, ಎದೆನೋವು ಬಂದ ತಕ್ಷಣ ಹಾಸ್ಪಿಟ್ಲಿಗೆ ಬಂದು ತೋರಿಸ್ಕೋಬೇಕು ನಿಜ, ಆದರೆ ಎಲ್ಲ ಎದೆನೋವುಗಳು ಕೂಡ ಹೃದಯಾಘಾತದ ಸೂಚನೆಗಳಲ್ಲ.
ಈಗ ಎಷ್ಟು ಜನ ಬರ್ತಿದ್ರು ಸರ್? ಮೊದಲು ಎಷ್ಟು ಜನ ಇದ್ರು, ಇವಾಗ ಎಷ್ಟು ಜನ ಬರ್ತಿದ್ರು?
ಮೊದಲಿಗೆ ನಮ್ಮ ಹಾಸ್ಪಿಟ್ಲಿಗೆ ಒಂದು 600ರಿಂದ 800, 600 700 ಜನ ಬರ್ತಾಯಿದ್ರು. ಈಗ ಕಳೆದ ಒಂದು 15 ದಿನ, ಒಂದು ತಿಂಗಳಿಂದ ಸಡನ್ನಾಗಿ ಜನಗಳು ಅವೇರ್ನೆಸ್ ಕ್ರಿಯೇಟ್ ಆಗಿ ತುಂಬ ಜನ ಒಂದು 800-900ರಿಂದ 1000 ಜನ ಬರ್ತಾ ಇದ್ದಾರೆ. ಎವ್ರಿ ಡೇ ಎಷ್ಟು ಜನ ಬರ್ತಾ ಇರೋದ್ರಿಂದ ನಮ್ಮ ಇಲ್ಲಿ ಕೆಲಸ ಮಾಡ್ತಿರೋ ಎಲ್ಲ ವೈದ್ಯರುಗಳ ಮೇಲೂ ಕೂಡ ಒತ್ತಡ ಬೀಳ್ತಾ ಇದೆ. ಯಾಕೆಂದರೆ ಎಲ್ಲ ಪೇಷಂಟ್ಗೂ ಈಕ್ವಲ್ ಆಗಿ ನೋಡಬೇಕು, ಆಮೇಲೆ ಅಷ್ಟು ಟೈಮ್ ಕೂಡ ನಾವು ವ್ಯಯ ಮಾಡಬೇಕು ಅವ್ರಿಗೆ. ಸೊ ಹಾಗಾಗಿ ಇಲ್ಲಿನ ಡಾಕ್ಟ್ರುಗಳು ಮತ್ತು ಸಿಬ್ಬಂದಿಗಳು, ನರ್ಸಿಂಗ್ ಸಿಬ್ಬಂದಿಗಳು ಕೂಡ ಎಲ್ಲರ ಮೇಲೂ ಕೂಡ ಸ್ವಲ್ಪ ಒತ್ತಡ ಇದೆ. ಆದರೂ ಕೂಡ ಒತ್ತಡವನ್ನು ನಿಭಾಯಿಸ್ಕೊಂಡು ಎಲ್ರಿಗೊಂದು ಆರೋಗ್ಯಕರವಾದ ಒಂದು ಸಮಾಜವನ್ನು ನಿರ್ಮಾಣ ಮಾಡಬೇಕು ಅಂತ ನಾವಿಲ್ಲಿ ಜಯದೇವ ಹಾಸ್ಪಿಟ್ಲಲ್ಲಿ ಎಲ್ಲ ವೈದ್ಯರು ಕೂಡ ಹಗಲು ರಾತ್ರಿ ದುಡಿತಾ ಇದ್ದೀವಿ.
ಪ್ಯಾನಿಕ್ ಆಗೋರಿಗೆ ನಿಮ್ಮ ಸಲಹೆ?
ದಯಮಾಡಿ ಸಾರ್ವಜನಿಕರಲ್ಲಿ ಒಂದು ವಿನಂತಿ, ಯಾವುದೇ ಥರನಾದ ಎದೆನೋವು ಬಂದರೆ, ಅದು ಎಸ್ಪೆಷಲಿ ಎಡಗಡೆ ಆಗಿರ್ಬೋದು, ಇಲ್ಲ ಸ್ವಲ್ಪ ಮಟ್ಟಿಗೆ ಬಲಗಡೆನೂ ಆಗಿರ್ಬೋದು, ತಕ್ಷಣ ಸ್ಥಳೀಯ ಹಾಸ್ಪಿಟ್ಲ್ಗಳಿಗೆ, ಅಂದರೆ ಅದು ಪ್ರಾಥಮಿಕ ಆರೋಗ್ಯ ಕೇಂದ್ರ ಇರ್ಬೋದು, ತಾಲೂಕು ಮಟ್ಟದ ಹಾಸ್ಪಿಟ್ಲ್ ಇರ್ಬೋದು, ಜಿಲ್ಲಾ ಮಟ್ಟದ ಹಾಸ್ಪಿಟ್ಲ್ ಇರ್ಬೋದು, ತಕ್ಷಣ ಒಬ್ಬರು ಕನ್ಸಲ್ಟೆಂಟ್ ಫಿಸಿಷಿಯನ್ಗೆ ಯಾರಿಗೋ ತೋರಿಸಿ ಒಂದು ECG ಮಾಡಿಸಿ ಯಾವುದೇ ರೀತಿ ಥರನಾದ ತೀವ್ರ ಥರನಾದ ಕಾಯಿಲೆ ಇಲ್ಲ ಅಂತ ಖಚಿತಪಡಿಸ್ಕೊಂಡು ನಂತರ ರೆಫರ್ಡ್ ಹಾಸ್ಪಿಟ್ಲ್ ಅಂದರೆ ನಮ್ಮ ಜಯದೇವ ಟರ್ಷಿಯರಿ ಕೇರ್ ಸೆಂಟರ್ ಇಲ್ಲಿಗೆ ಬರಬೇಕು. ಆ್ಯಕ್ಚುಲಿ ಏಕಾಏಕಿನೂ ಕೂಡ ಇಲ್ಲಿಗೆ ಬಂದು ಪಾಪ ನೀವು ಇದಾಗೋದು ಟೈಮ್ ಇದು ಮಾಡೋದು, I mean confuse ಮಾಡ್ಕೊಳ್ಳೋದು ಬೇಕಿಲ್ಲ. ದಯಮಾಡಿ ತಾವು ಹತ್ತಿರದ ಹಾಸ್ಪಿಟ್ಲಿಗೆ ಹೋಗಿ ಅಲ್ಲಿ ಒಂದು ECG echo ಮಾಡಿಸಿ ನಂತರ ಆ ಡಾಕ್ಟರ್ ಅವರು ರೆಫರೆನ್ಸ್ ಕೊಡ್ತಾರೆ, ಆವಾಗ ಬಂದರೆ ಉತ್ತಮ.
Thanks.
ಇದೇನು ಅಂಟು ಕಾಯಿಲೆ ಅಲ್ಲ ಅಥವಾ ಬೇರೆ ಥರ ಏನೂ ಅಲ್ಲ. ದಯಮಾಡಿ ಯಾರೂ ಕೂಡ ಇದ್ರ ಬಗ್ಗೆ ಅನ್ಯಥಾ ಹೆಚ್ಚಿಗೆ ಗಾಬರಿ ಆಗಬಾರ್ದು ಅನ್ನೋದು ನನ್ನ ವಿನಂತಿ.
ಪೇಷಂಟ್ ಯಾರು? ಲೈನ್ ಬರೋಂಗೆ ಸಿಸ್ಟರ್, ಲೈನ್ ಬನ್ನಿ. ಇಲ್ಲ PR.